Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಕಲಬುರಗಿ ಜಿಲ್ಲೆಯಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿ ಬಂದಿದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲನ್ನು ಹೊಸದಾಗಿ ಭೇಟಿ ಕೊಟ್ಟಿರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ಕಲಬುರಗಿ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ವಿಶಿಷ್ಟ ಕಾರ್ಯಕ್ರಮ ನಡೆದಿದೆ. ಆ ಕಾರ್ಯಕ್ರಮ ತುಂಬ ಸೊಗಸಾಗಿದೆ, ಅದನ್ನು ತಾವೀಗ ನೋಡ್ತಾ ಇದ್ದೀರಾ. ಕಲಬುರಗಿ ಜಿಲ್ಲೆಯ ವಿಕಲಚೇತನ ಕಾರ್ಯಕರ್ತರು, ವಿಕಲಚೇತನರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಸನ್ಮಾನ ಸಮಾರಂಭವನ್ನು ಕಮ್ ಮಾಡಿದ್ದಾರೆ. ಬನ್ನಿ ಆ ಸುದ್ದಿ ಏನು ಅಂತ ನೋಡೋಣ. ಮಾನ್ಯ ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತಿ ಹಾಗೂ ಪಂಚಾಯತ್ ರಾಜ್ I T B T ಸಚಿವರಿಗೂ ಹಾಗೂ ಜಿಲ್ಲಾ ಅಧಿಕಾರಿಗಳಿಗೆ ಹಾಗೂ ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಕಲಬುರಗಿ ಜಿಲ್ಲಾ ಜಿಲ್ಲೆಯ ತ್ರಿಚಕ್ರ ವಾಹನ ಹಾಗೂ ಸಾಧನ ಸಲಕರಣೆ ಪಡೆದ ವಿಕಲಚೇತನರಿಂದ ಅಭಿನಂದನಾ ಸಭೆ ಹಮ್ಮಿಕೊಂಡಿರುವ ಬಗ್ಗೆ ಅಂತ ಹೇಳಿದ್ದಾರೆ. ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಲಬುರಗಿ ಜಿಲ್ಲೆಯ ಪಿ ಡಿ ಎ ಕಾಲೇಜಿನಲ್ಲಿ ನಡೆದ ಪಂಚಾಯತ್ ರಾಜ್ ಫೆಲೋಶಿಪ್ ಕಾರ್ಯಕ್ರಮದಡಿ ಜಿಲ್ಲಾ ವಿಕಲಚೇತನರ ತ್ರಿಚಕ್ರ ವಾಹನ ಹಾಗೂ ಸಾಧನ ಸಲಕರಣೆ ಪಡೆದ ವಿಕಲಚೇತನರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖಾ ಅಧಿಕಾರಿಗಳಿಗೆ ಕಲಬುರಗಿ ಜಿಲ್ಲೆಯ ಎಲ್ಲ ವಿಕಲಚೇತನರ ಪರವಾಗಿ ಅಭಿನಂದನಾ ಸಭೆಯನ್ನು ಇಂದು ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಲಬುರಗಿ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಭಿನಂದನಾ ಸಭೆ ಹಮ್ಮಿಕೊಂಡಿದ್ದು, ಕಾರಣ ವಿಕಲಚೇತನರ ಪ್ರತಿಯೊಂದು ಸೌಲಭ್ಯವು ವಿಕಲಚೇತನರಿಗೆ ತಲುಪುತ್ತಿದೆ. ಇದಕ್ಕೆ ಕಾರಣ ನಮ್ಮ ಜಿಲ್ಲೆಯ ಮಾನ್ಯ ಜಿಲ್ಲಾ ಅಧಿಕಾರಿಗಳು ಹಾಗೂ ಮಾನ್ಯ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖಾ ಅಧಿಕಾರಿಗಳು ಎಂದು ಹೇಳಲು ಹೆಮ್ಮೆಯ ವಿಷಯ. ಮಾನ್ಯ ಕ್ಷಮಿಸಿ ಮಾನ್ಯರೇ, ನಮ್ಮ ಜಿಲ್ಲೆಯ ವಿಕಲಚೇತನ ಅಧಿಕಾರಿಗಳಾದ ಮಾನ್ಯ ಸಾದಿಕ್ ಹುಸೇನ್ ಸಾಹೇಬರು ಜಿಲ್ಲೆಯ ಎಲ್ಲ ವಿಕಲಚೇತನರಿಗೆ ತಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಿದ್ದಾರೆ. ಪ್ರತಿಯೊಬ್ಬ ವಿಕಲಚೇತನರಿಗೆ ಹೊಂದಿಕೊಂಡಿದ್ದಾರೆ ಮತ್ತು ಮುಂದೆ ಗುಂಪಾಗಿ ಕುಳಿತಿರುವ ಎಷ್ಟೋ ಮೂಲೆ ಗುಂಪಾಗಿ ಕುಳಿತಿರುವ ಎಷ್ಟೋ ವಿಕಲಚೇತನರಿಗೆ ಸ್ವತಃ ತಾವೇ ಮನೆಗೆ ಬಂದು ಅಂತಹ ವಿಕಲಚೇತನರಿಗೆ ಸೌಲಭ್ಯ ಕೊಡಿಸುತ್ತಿದ್ದಾರೆ. ಇಂಥ ಅಧಿಕಾರಿಗಳು ನಮ್ಮ ಜಿಲ್ಲೆಗೆ ಬರಲು ಎಲ್ಲ ವಿಕಲಚೇತನರು ಪುಣ್ಯ ಮಾಡಿಕೊಳ್ಳಿ. ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಲಬುರಗಿ ಜಿಲ್ಲೆಯ ಪಿ ಡಿ ಎ ಕಾಲೇಜಿನಲ್ಲಿ ನಡೆದ ಪಂಚಾಯತ್ ರಾಜ್ ಫೆಲೋಶಿಪ್ ಕಾರ್ಯಕ್ರಮದಡಿ ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ವಿಕಲಚೇತನರಿಗೆ ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ, ಮುಂದಿನ ಹಾಗೂ ಊಟದ ವ್ಯವಸ್ಥೆ ಮತ್ತು ಸಾರಿಗೆ ವ್ಯವಸ್ಥೆ ವಿಕಲಚೇತನರಿಗೆ ಯಾವುದೇ ತೊಂದರೆಯಾಗದಂತೆ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿರ್ತದೆ. ತಾವೇ ನಿಂತು ಕೆಲಸ ಮಾಡಿರುತ್ತಾರೆ. ಹೀಗಾಗಿ ನಮ್ಮ ಜಿಲ್ಲೆಯ ಪರವಾಗಿ, ನಮ್ಮ ಜಿಲ್ಲಾ ವಿಕಲಚೇತನರ ಪರವಾಗಿ ಕರ್ನಾಟಕ ಸರ್ಕಾರಕ್ಕೂ ಮತ್ತು ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಿಗೆ, ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಹಾಗೂ ಇನ್ನಿತರ ಅಧಿಕಾರಿಗಳಿಗೆ ಎಲ್ಲ ಸಮಸ್ತ ಕಲಬುರಗಿ ವಿಕಲಚೇತನರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ವಿಕಲಚೇತನರ ಜಿಲ್ಲೆ ಜಿಲ್ಲಾ ವಿಕಲಚೇತನರು ಏನು ಸೌಲಭ್ಯವನ್ನು ಪಡೆದಿದ್ದಾರೆ ಅವರ ಒಂದು ಸಹಿಯನ್ನು ಮಾಡಿರ್ತಕ್ಕಂಥ ಪತ್ರವನ್ನು ಸಹ ನಮಗೆ ಕಳಿಸಿಕೊಟ್ಟಿರ್ತಾರೆ. ಇದರಲ್ಲಿ V R W, U R W, M R W ಅವರ ಪಾತ್ರ ಕೂಡ ಹಿರಿದಾಗಿರ್ತದೆ. ಇಂತಹ ಜಿಲ್ಲಾ ಕಲ್ಯಾಣ ಜಿಲ್ಲಾಧಿಕಾರಿಗಳಿಗೆ ಸನ್ಮಾನ ಮಾಡಿರುವುದು ಇದೊಂದು ವಿನೂತನ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಅಂದರೆ ಸೌಲಭ್ಯ ಪಡೆದು ಜನ ಕಣ್ಣಿಗೆ ಕಾಣದಂಗೆ ಹೋಗುವುದು ತಮಗೆಲ್ಲ ಗೊತ್ತಿರೋ ವಿಚಾರ. ಆದರೆ ಸೌಲಭ್ಯ ಪಡೆದ ಫಲಾನುಭವಿಗಳು ಅಧಿಕಾರಿಗಳನ್ನು ಗೌರವಿಸುತ್ತಾರೆ ಗೌರವಿಸ್ತಾ ಇರುವುದು ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗವಹಿಸಿದ್ರು ಅಂತ ನೋಡೋದಾದರೆ ಚಂದ್ರಪ್ಪ ಖಾನ್ಗೌಡರು, ಶಿವಾನಂದ ಮಡಿವಾಳ್, ಗುರುರಾಜ್ ಹೇರೂರು, ಪರಮಾನಂದ ಕಂಬಾರ್, ಹೈದರಾಲಿ ಕಾಚಾಪುರ್, ಮಲ್ಲು ಸಾತ್ಕೇಡ, ಸುಮಿತ್ರಾ ಕೋಡಿ, ದೇವಿರಮ್ಮ ಅಕ್ಕಾಗ ಹಂಗಾರ, ಶ್ರೀದೇವಿ ಅಕ್ಕ ಯಡ್ರಮಿ, ಶರಣು ಹಿಪ್ಪರ್ಗಿ ಮತ್ತು ಇನ್ನೂ ಅನೇಕ ಜನ we are W Jevargi ಮತ್ತು ಚಿತ್ತಾಪುರ, ಅಫ್ಜಲ್ಪುರ ಮತ್ತು ಕಲಬುರಗಿಯಿಂದ ಅನೇಕ ವಿಕಲಚೇತನ ಬಂಧುಗಳು ಸಭೆಯಲ್ಲಿ ಭಾಗವಹಿಸಿದರು. ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅವರು ಹೇಳಬಯಸಿದ್ದಾರೆ ಸ್ನೇಹಿತರೆ.